So hi friends, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳಾಗೋಯ್ತು ವಿಡಿಯೋ ಮಾಡಿ, ಇವಾಗ ಮತ್ತೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ, ಇದು ರಾಜರಾಜೇಶ್ವರಿ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು. ನೋಡಿ, ಇದು ಬೆಂಗಳೂರು ರಾಮೋಹಳ್ಳಿ ಅಂತ ತೋರಿಸ್ತದೆ. ನಾವಿವಾಗ ದೊಡ್ಡಲ್ಮರೆ ರಸ್ತೆಗೆ ಹೋಗಬೇಕು. ನಾನಿವಾಗ ಬಂದಿರೋದು ಮೈಸೂರು ರಸ್ತೆಯಿಂದ. ನೋಡಿ, ತೋರಿಸ್ತಾ ಇದ್ದೀನಲ್ಲ ಹಿಂದ್ಗಡೆ ರಸ್ತೆ, ಇದು ಮೈಸೂರು ಕಡೆಯಿಂದ ಬಂದಿರೋದು. ನೋಡಿ, ಆ ಕಡೆ ಬಂದು ಮೈಸೂರು ಹೋಗುವಂಥ ಬಸ್ಸುಗಳು. ನೋಡಿ, K S R T C ಹೋಗ್ತಾ ಇದೆಯಲ್ಲ, ಅದು ಮೈಸೂರಿಗೆ ಹೋಗ್ತಾ ಇರೋದು. ಮತ್ತು ನಾವೀಗ ರಿಟರ್ನ್ ಬೆಂಗಳೂರಿಗೆ ಹೋಗೋ ರೋಡಲ್ಲಿ ಇದ್ದೀವಿ. ಇಲ್ಲಿಂದ ಮುಂದೆ ಲೆಫ್ಟ್ ತೊಗೋಬೇಕು, ಕಾಲೇಜು ಪಕ್ಕದಲ್ಲಿ. ಕಾಲೇಜ್ ಪಕ್ಕದಲ್ಲಿ ಲೆಫ್ಟಿಗೆ ತೊಗೊಂಡ್ರೆ ದೊಡ್ಡಲ್ಮರಕ್ಕೆ ಹೋಗೋ ರಸ್ತೆ. ಅಲ್ಲಿ ಮುಂದೆ ಹೇಳ್ತೀನಿ ಬನ್ನಿ. ನೋಡಿ, ಇಂಜಿನಿಯರಿಂಗ್ ಕಾಲೇಜು ರಾಜರಾಜೇಶ್ವರಿದು. ನೋಡಿ, ಇವಾಗ ನಾವು ಎಡಭಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ದೊಡ್ಡಲ್ಮರಕ್ಕೆ ಹೋಗೋ ರಸ್ತೆ. ನೋಡಿದ್ರಲ್ವಾ?
ಇದು
ಹಾಂ ಹ್ಞೂ
ನಾನು ಮಾಡ್ಲಾ?
ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಟ್ರೈನ್ ಬರುತ್ತೆ, ಬೆಂಗಳೂರು ಟು ಮೈಸೂರು ಟ್ರೈನ್ ಬರುತ್ತೆ ಇವಾಗ. ಹಾ
ಎಲ್ಲ ಮುಂದೆನೆ ಬರುತ್ತೆ.
ಹಾ ಹಾ ಮುಂದೆ ಬರುತ್ತೆ. ಫ್ರೆಂಡ್ಸ್, ನಾವು ಇವಾಗ ನೋಡಿದ್ರಲ್ವ ಟ್ರೈನು, ಟ್ರೈನ್ ಗೇಟ್ ದಾಟಿದ್ವಿ. ಮುಂದೆ ಬಂದ್ಮೇಲೆ ಇದೇ ರೋಡಲ್ಲಿ ಇನ್ನು ಮುಂದೆ ಹೋಗ್ಬೇಕು. ಇವಾಗ ನಾನು ತೋರಿಸ್ತಾ ಇರೋಂಥ ವಿಡಿಯೋ ಏನಪ್ಪ ಅಂದರೆ, ಸಾರಿ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಇವಾಗ ನಾವು ಹೋಗ್ತಾ ಇರೋದು ಬಿಗ್ ಬಾಸ್ ಮನೆಗೆ. ಯಾರಿಗೂ ಕೂಡ ಹೊಸ ಬಿಗ್ ಬಾಸ್ ಮನೆ ಎಲ್ಲಿ ನಡೀತಾ ಇರೋದು ಅಂತ ಸರಿಯಾಗಿ ಇನ್ನೂ ಗೊತ್ತಿಲ್ಲ. ಸೊ ಹಾಗಾಗಿ ಇವತ್ತು ಹೊಸ ಬಿಗ್ ಬಾಸ್ ಮನೆ ವಿಡಿಯೋನ ವಿಡಿಯೋ ಮತ್ತು ರೂಟು ಹೆಂಗೆ ಹೋಗೋದು ಹೊಸ ಬಿಗ್ ಬಾಸ್ ಮನೆಗೆ ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇದೇ ರಸ್ತೆಯಲ್ಲಿ ಮುಂದೆ ಹೋಗ್ಬೇಕು. ಬನ್ನಿ, ಸ್ವಲ್ಪ ಮುಂದೆ ಹೋದ್ಮೇಲೆ ನೋಡೋಣ.
ಫ್ರೆಂಡ್ಸ್, ಈ ವಿ ಇದ್ರ ಮುಂದೆ ಹೋಗ್ತಾ ಹಂಗೆ ಮುಂದೆ ನಮಗೆ ಇನ್ನೂ ಯಾವ್ಯಾವ ಪ್ಲೇಸ್ ಸಿಗೋ ಸಿಗುತ್ತೆ ಅಂದರೆ, ಈ ರೋಡಲ್ಲಿ ದೊಡ್ಡಲ್ ಮರ ಸಿಗುತ್ತೆ. ದೊಡ್ಡಲ್ ಮರ ಬಿಟ್ಟು ಹಂಗೆ ಮುಂದೆ ಹೋದರೆ ಉಪ್ಪಿ ರೆಸಾರ್ಟ್ ಕೂಡ ಸಿಗುತ್ತೆ. ಉಪ್ಪಿ ಸರ್ ಅವ್ರ ಮನೆ ಕೂಡ ಕಟ್ಟಿದ್ದಾರೆ ಅಲ್ಲಿ. ಮತ್ತು ಉಪ್ಪಿ ರೆಸಾರ್ಟ್ ಬಿಟ್ಟು ಹಂಗೆ ಮುಂದೆ ಹೋದರೆ ಸಾವನದುರ್ಗ ಬೆಟ್ಟನೂ ಸಿಗುತ್ತೆ, ಮತ್ತು ಮಂಚನಬೆಲೆ ಡ್ಯಾಮ್ ಕೂಡ ಸಿಗುತ್ತೆ. ಅಲ್ಲಿ ಫಿಶ್ಶು ಕೂಡ ಸಿಗುತ್ತೆ. ಒನ್ ಡೇ ಟ್ರಿಪ್ ಮಾಡಿ ಆರಾಮಾಗಿ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡುವಂಥ ಪ್ಲೇಸ್ ಇದು. ಮುಕ್ತಿನಾಗ ದೇವರ ದರ್ಶನ ಮಾಡಿ ಫಸ್ಟು, ನಂತರ ದೊಡ್ಡಲ್ ಮರ ನೋಡಿಕೊಂಡು, ನಂತರ ಉಪ್ಪಿ ರೆಸಾರ್ಟ್ ನೋಡಿ, ಅದಾದ ನಂತರ ಮಂಚನಬೆಲೆ ಡ್ಯಾಮ್ ನೋಡಿಕೊಂಡು, ಮೀನು ಗೀನು ತಿನ್ಕೊಂಡು, ಮತ್ತು ಸಾವನದುರ್ಗ ಬೆಟ್ಟದ ಹತ್ರ ಹೋಗಿ ನರಸಿಂಹಸ್ವಾಮಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಸೀದಾ ಮನೆಗೆ ಬರ್ಬೋದು.
ಬರ್ಬೋದು.
ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋನ ಹಾಕಿದ್ರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ನೋಡಿ, ಇದೇ ಆರ್ಚ್ ನೋಡ್ತಾ ಇದ್ದೀರಲ್ವಾ, ಬೃಹತ್ ಮುಕ್ತಿನಾಗ ಕ್ಷೇತ್ರ ರಾಮೋಹಳ್ಳಿ ಆರ್ಚ್ ಮೇಲೆ ಬರ್ದಿದ್ದಾರೆ ನೋಡಿ ಸ್ನೇಹಿತರೆ. ಮತ್ತೆ ಈ ರಸ್ತೆಯಲ್ಲಿ ಹೀಗೆ ಮುಂದೆ ಹೋದ್ರೆ ದೊಡ್ಡಲ್ ಮರ, ಉಪ್ಪಿ ರಿಸಾರ್ಟು, ಮತ್ತೆ ಸಾವನದುರ್ಗ ಬೆಟ್ಟ ಎಲ್ಲ ಹೋಗ್ಬೋದು. ಮತ್ತೆ ನಾವು ಈಗ ಆರ್ಚ್ ಒಳಗಡೆ ಹೋಗೋಣ ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಲೆಫ್ಟ್ ತಗೊಂಡು ಕಾಣುತ್ತಲ್ಲ ರಸ್ತೆ, ಈ ರಸ್ತೆಯಲ್ಲಿ ಲೆಫ್ಟ್ ತಗೊಂಡು ಸೀದಾ ಮುಂದೆ ಹೋದ್ರೆ ಮುಕ್ತಿನಾಗ ಟೆಂಪಲ್, ಮುಕ್ತಿನಾಗ ದೇವಸ್ಥಾನ. ಸೊ ನಾವಿನ್ನ ಮುಂದೆ ಹಂಗೆ ಮುಂದೆ ಹೋಗೋಣ ಬನ್ನಿ.
ಖಾಲಿ ಕೆರೆ ಐತೆ ನೋಡಿ, ಇದೆ. ಎಲ್ಲ ಪಾರ್ಕಿಂಗ್ ಸ್ಥಳ, ಶೂಟಿಂಗ್ ಗಾಡಿಗಳೆಲ್ಲ ನಿಂತಾವ ನೋಡು.
ನೋಡಿ ಫ್ರೆಂಡ್ಸ್, ಇದೇ ಬಿಗ್ ಬಾಸ್ ಹೌಸ್. ನೋಡ್ತಾ ಇದ್ದೀರಾ? ಈ ಕಾಂಪೌಂಡ್ ಎಲ್ಲ ಕಾಣ್ತಾ ಇದೆ ನೋಡಿ, ಇದೇ ಬಿಗ್ ಬಾಸ್ ಹೌಸ್. ನೋಡಿ, ನಮ್ಮ ಕರ್ನಾಟಕದ ಫ್ಲಾಗ್ ರಾರಾಜಿಸ್ತಾ ಇದೆ. ಬಿಗ್ ಬಾಸ್ ಮನೆಗೆ welcome ಮಾಡ್ತಾ ಇದೆ.
ಜೈ ರಾಜ್.
ಜೈ ರಾಜ್ ಅಂತ ಬರ್ದಿದ್ದಾರೆ ನೋಡಿದ್ರಾ? ಅಂದ್ರೆ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ತಾರೋ ಅವರೇ ವಿಜಯ ರಾಜ್ ಅಂತ. ನೋಡಿ ಫ್ರೆಂಡ್ಸ್, ಇದೆ ಬಿಗ್ ಬಾಸ್ ಮನೆ. ಯಾರಿಗೆಲ್ಲ ಇನ್ನ ರೂಟ್ ಗೊತ್ತಿಲ್ವಾ ಅವ್ರಿಗೆಲ್ಲ ಇವಾಗ ಈ ವಿಡಿಯೋ ಮುಖಾಂತರ ನೋಡ್ಕೊಂಡು ಬಿಗ್ ಬಾಸ್ ಮನೆಗೆ ಬನ್ನಿ. ನೋಡಿದ್ರಲ್ಲ, ಅದೇ ಅದ್ಭುತವಾದಂಥ ಬಂಗಲೆ, ಬಿಗ್ ಬಾಸ್ ಮನೆಯ ಬಂಗಲೆ. ನೋಡಿ, ಇವಾಗ ಬಿಗ್ ಬಾಸ್ ನಡೀತಾ ಇರೋದ್ರಿಂದ, ಶೋ ನಡೀತಾ ಇರೋದ್ರಿಂದ ಯಾರಿಗೂ ಅಲೋ ಮಾಡಲ್ಲ, ಒಳಗಡೆ ಬಿಡ್ತಾನೂ ಇಲ್ಲ ಕೂಡ. ಈಗ ಗೇಮ್ ನಡೀತಾ ಇದೆ, ಎಲ್ಲರೂ ಸೌಂಡ್ ಮಾಡ್ತಿದ್ದಾರೆ. ಸೊ ಸೆಕ್ಯೂರಿಟಿ ಬೇರೆ ನಮ್ಮನ್ನೇ ನೋಡ್ತಾ ಇದ್ರು. ಕೇಳಿದ್ವಿ, ಸೆಕ್ಯೂರಿಟಿ ಅವ್ರು ಇಲ್ಲ ಶೋ ನಡೀತಾ ಇದೆ ಬಿಡಲ್ಲ ಅಂದರು. ಸೊ ಅದಕ್ಕೆ ಹೊರಗಡೆಯಿಂದಾನೇ ವಿಡಿಯೋ ಮಾಡ್ತಾ ಇದ್ವಿ.
ನೋಡಿ ಹೇಗಿದೆ ಬಂಗ್ಲೆ. ನೋಡಿ ಶೋ ನಡೀತದೆ, ಸೌಂಡು ಸಿಕ್ಕಾಪಟ್ಟೆ. ಬನ್ನಿ ಹಂಗೆ ನಡ್ಕೊಂಡು ಹೋಗೋಣ ಮುಂದೆ.
ಬಿಡಲ್ವಣ್ಣ ಯಾವಾಗ ಅಣ್ಣ?
ನೋಡಿ ಒಳಗಡೆ ಈ ಥರ ಇದೆ ಪ್ಲೇಸು, ಕಾಣೋದೇ ಇಲ್ಲ ಸ್ನೇಹಿತರೆ ಏನೂ. ಸೊ ನೋಡಿ ಫ್ರೆಂಡ್ಸ್, ಇದೇ ಫೈನಲ್ ಆಗಿ ಬಿಗ್ ಬಾಸ್ ಮನೆ.
ನೀನು ರಿವರ್ಸ್ ಹಾಕೋದು
ನೋಡಿ ಅಲ್ಲಿ ಗಂಟ ಇದೆ, ಝೂಮ್ ಹಾಕ್ಬೇಕಾದ್ರೆ ತೋರಿಸ್ತೀನಿ ನೋಡಿ. ನೋಡಿ ಲಾಸ್ಟ್ ವೈಟ್ ಕಾಣ್ತಾ ಇದೆಯಲ್ವಾ, ಅಲ್ಲಿವರೆಗೂ ಇದೆ.
ಪ್ರೋಗ್ರಾಮ್ ಯಾವಾಗ ನಡೆದಿರ್ತೀವಿ ಇವತ್ತೊಂದು ಹಾಕಕ್ಕೆ ಟೈಮ್ ಬರ್ತದೆ.
ಸೊ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಇದೇ ರೀತಿ ಮಾಡ್ಬಾರ್ದು.
ಇದೇ ರೀತಿ ಹೊಸ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಿಮ್ಮ ಪ್ರೋತ್ಸಾಹ ಸಹ ನಮ್ಮ ಮೇಲೆ ಇರಲಿ. ಯಾವುದೋ ಶೋ ನಡೀತಾ ಇದೆ ಒಳಗಡೆ, ಕೇಳಿಸ್ಕೊಳ್ಳಿ ಹಂಗೆ sound. Okay Bigg Boss bye. ಎಲ್ಲ ಕಂಟೆಸ್ಟೆಂಟ್ಸು ತುಂಬ ಚೆನ್ನಾಗಿ ಆಟ ಆಡ್ರಿ.
ಸತ್ಯ ಬಿಗ್ ಬಾಸ್ ವಿನ್ನರ್.
ಈ ಸತಿ ನಿಮ್ಮ ನೆಚ್ಚಿನ ಕಂಟೆಂಟ್ಸ್ ಏನೋ ಹೇಳ್ತಾರಲ್ಲ, ಸ್ಪರ್ಧೆ ಮ್ಯಾನ್ ಯಾರು ನಿಮ್ಮ ನೆಚ್ಚಿನ ಸ್ಪರ್ಧಿ ಮ್ಯಾನ್ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಬಾಯ್.